ಎಲ್ರಿಗೂ ನಮಸ್ಕಾರ. ನಾನು ಶಿಲ್ಪಾ ಅಂತ. ನಾನು ಇವತ್ತು ಇವತ್ತು ಸೊಪ್ಪಿನ ಖಾದ್ಯ ಸ್ಪರ್ಧೆಯಲ್ಲಿ ಇವೆಲ್ಲ ಮಾಡಿದ್ದೀನಿ. ಇದು ಚಕ್ರಮುನಿ ಸೊಪ್ಪಿಂದ ಮಾಡಿರೋ ಅಂಥದ್ದು. ಇದನ್ನ ನಾವು ಮಲ್ಟಿವಿಟಮಿನ್ ಪ್ಲಾಂಟ್ ಅಂತಾನೆ ಹೇಳ್ತೀವಿ. ಹೆಲ್ತ್ ವೈಸ್ ಇದು ತುಂಬಾನೇ ಒಳ್ಳೆಯದು. ಇದು ಈ ಥರ ಇರುತ್ತೆ ಇದ್ರ ಸೊಪ್ಪು. ಇದು ಶ್ರಬ್ ಥರ ಬೆಳೆಯುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದನ್ನ ಮೆಡಿಸಿನಲ್ ಪ್ಲಾಂಟ್ ಅಂತ ಹೇಳ್ತೀವಿ. ಹಾಗೇನೆ ಬಿ ಪಿ ಸೊಪ್ಪು ಅಂತ ಕೂಡ ಹೇಳ್ತೀವಿ. ಈಗ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಇರ್ತಾರೆ, ಬಿ ಪಿ ಎಲ್ಲ ಇರುತ್ತೆ, ಅವ್ರಿಗೆಲ್ಲ ತುಂಬ ಒಳ್ಳೆಯದು ಇದು. ಇದು ಮೆಡಿಸಿನಲ್ ಪ್ಲಾಂಟ್ಸು. ಹಾಗೆಯೇ ಮಲ್ಟಿವಿಟಮಿನ್ ಪ್ಲಾಂಟ್ ಅಂತ ಕೂಡ ಕರಿತೀವಿ ಇದನ್ನು. ಅದರಲ್ಲೇ ನಾನು ರೊಟ್ಟಿ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಯೂಸ್ ಮಾಡಿರೋವಂಥದ್ದು ಚಕ್ರಮುನಿ ಸೊಪ್ಪನ್ನೇ. ಹಾಗೆಯೇ ಇದರಲ್ಲಿ ಪಕೋಡ ಕೂಡ ಮಾಡಿದ್ದೀನಿ. ಇದ್ರ ರೆಸಿಪೀಸ್ ಎಲ್ಲ ನಾನು ಬೇಕಿದ್ರೆ ಯೂಟ್ಯೂಬ್ ಚಾನಲಲ್ಲಿ, ನಂದು ಪ್ರಶಿತಾ ಮೈಸೂರು ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಶೇರ್ ಮಾಡ್ತೀನಿ.
ಇನ್ನೊಂದ್ಸತಿ ಹೇಳಿ ಮೇಡಮ್, ಇನ್ನೊಂದ್ಸತಿ ಹೇಳಿ.
Prashita Mysuru, P R A S H I T A, Prashita M O S U R U, Prashita Mysuru ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ.
Mysuru. Okay ಓಕೆ
ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಕಿದ್ರೆ ನನಗೆ ಸಪೋರ್ಟ್ ಮಾಡಿ.
ಓಕೆ.
ಅದರದ್ದೇ ಚಟ್ನಿ ಮಾಡಿದ್ದೀನಿ ಇಲ್ಲಿ, ಚಕ್ರಮುನಿ ಸೊಪ್ಪಿಂದು ಚಟ್ನಿ. ಇದು ತುಂಬಾ ಒಳ್ಳೆಯದು. ಅದರಲ್ಲೂ ಮಹಿಳೆಯರಿಗೆ ಇವಾಗ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳೆಲ್ಲ ಇರುತ್ತೆ, ಅಂಥವ್ರು ಈ ರೀತಿ ಫುಡ್ಗಳನ್ನ ತಿಂದಾಗ ಅದರಿಂದ ನಾವು ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಆಗ ಹಾಗಾಗಿ ಈ ರೀತಿ ಒಂದು ಫುಡ್ಡು ಅಂದರೆ ಇದು ಪಕ್ಕಾ ಒಂದು ದೇಸಿ ಫುಡ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸೊಪ್ಪುಗಳು ನಮಗೆ ಎಲ್ಲಿರುತ್ತೆ ನೋಡಿರ್ತೀವಿ, ಅಕ್ಕಪಕ್ಕನೇ ಬೆಳೆದಿರುತ್ತೆ. ಆದರೆ ಇದು ಚಕ್ರಮುನಿ ಸೊಪ್ಪು ಅಂತಲೇ ಗೊತ್ತಿರೋದಿಲ್ಲ ನಮಗೆ. ಹಾಗಾಗಿ ನಾವು ಈ ರೀತಿ ಒಂದು ಸೊಪ್ಪುಗಳು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಈ ರೀತಿ ಖಾದ್ಯಗಳನ್ನು ನಾನು ಈ ಒಂದು ಸ್ಪರ್ಧೆಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ, ಇದೇನು ಮೇಡಮ್ ಇದು?
ಹಾಗೇನೆ ಇದು ಕುಂಬಳ ಸೊಪ್ಪು, ಇದೂ ಅಷ್ಟೇ ವಿಟಮಿನ್ ಡಿ ಮತ್ತು ವಿಟಮಿನ್ ಎ, ಹಾಗೇನೆ ಹೆಚ್ಚು ವಿಟ್ ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ಮೆಗ್ನೇಷಿಯಂ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗೇನೆ ಬೋನ್ ಸಮಸ್ಯೆ ಎಲ್ಲ ಇರುತ್ತಲ್ಲ, ಈಗ ಇವಾಗೆಲ್ಲ ಒಂದು ನಲ್ವತ್ತು ವರ್ಷ ಆಗ್ತಾ ಇದ್ದಂಗೆ ಬೆನ್ನೋವು ಮತ್ತು ಕಾಲು ನೋವು, ಮಂಡಿ ನೋವು ಅಂತೆಲ್ಲ ಹೇಳ್ತೀವಿ. ಈ ರೀತಿ ಸೊಪ್ಪುಗಳನ್ನ ನಮ್ಮ ಪೂರ್ವಜರು ತಿಂತಾ ಇದ್ದಿದ್ರಿಂದ ತುಂಬಾನೇ ಹೆಲ್ತಿಯಾಗಿರ್ತಾ ಇದ್ರು. ಈ ರೀತಿ ಸೊಪ್ಪುಗಳನ್ನ ನಾವು ಏನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡ್ತೀವಿ. ಬರೀ ಪಾಲಕ್ಕು ಮತ್ತು ಇನ್ನೊಂದು ಸಬ್ಸಿಗೆ ಇದನ್ನ ಬಿಟ್ಟರೆ ಇನ್ಯಾವುದೂ ತಿನ್ನೋದೇ ಇಲ್ಲ. ಇವೆಲ್ಲ ನಾವು ಏನು ನಮ್ಮ ಒಂದು ದೇಸಿ ಫುಡ್ಗಳು ಅಂತ ಹೇಳ್ಬೋದು. ಈ ಸೊಪ್ಪುಗಳನ್ನ ಉಪಯೋಗಿಸೋದ್ರಿಂದ ಆರೋಗ್ಯದಿಂದ ತುಂಬಾನೇ ನಾವು ಅನಾರೋಗ್ಯ ಸಮಸ್ಯೆಯಿಂದ ಮುಕ್ತವಾಗ್ಬೋದು ಅಂತ ಹೇಳ್ತೀನಿ. ಹಾಗೇನೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ರಾಗಿ ಮುದ್ದೆನ ಮಾಡ್ಕೊಂಡು ಬಂದಿದ್ದೆ.
ಓಕೆ.
ಇಲ್ಲಿ ನೋಡಿ, ಪಕೋಡ ಕೂಡ ಮಾಡಿದ್ದೀನಿ. ಇದು ಚಕ್ರಮುನಿದು, ಇದು ಚಟ್ನಿ, ಹಾಗೇನೆ ಇದ್ರದ್ದು
ಸೊ ಟೋಟಲ್ ನೀವು ಮಾಡಿರೋದೆಲ್ಲ ಈ ಚಕ್ರಮುನಿ ಸೊಪ್ಪಿಂದಾನೇ ಮಾಡಿದ್ದೀರ.
ಮತ್ತು ಕುಂಬಳ ಸೊಪ್ಪು.
ಈ ಥರದ್ದು ಎಷ್ಟು ವೆರೈಟೀಸ್ ಆಫ್ ಫುಡ್ ಮಾಡ್ತೀರಾ ಮೇಡಮ್ ನೀವು?
ಇದರಲ್ಲಿ ತುಂಬಾ ವೆರೈಟೀಸ್ ಮಾಡ್ಬೋದು ಸರ್. ಎಲ್ಲದಕ್ಕೂ ನಾವು ಒಂದು ಸ್ವಲ್ಪ ಚಕ್ರಮುನಿ ಸೊಪ್ಪನ್ನ ಹಾಕ್ಬೋದು. ಯಾವುದೇ ನಾವು ಏನೇ ಫುಡ್ ಪ್ರಿಪೇರ್ ಮಾಡ್ತೀವಿ ಅಂದ್ರೂ ಚಕ್ರಮುನಿ ಸೊಪ್ಪನ್ನ ಹಾಕೊಳ್ಬೋದು.
ಎಲ್ಲದಕ್ಕೂ? ಓಕೆ
ಎಲ್ಲ ಫುಡ್ಗೂ ಹಾಕೊಂಡು ಇದನ್ನ ಆಕ್ಚುಲಿ ಬಿ ಪಿ ಸೊಪ್ಪು ಅಂತಾನೂ ಕರಿತೀವಿ.
ಓಕೆ
ಇದರ ಜ್ಯೂಸನ್ನ ನಾವು ಬೆಳ್ ಬೆಳಗ್ಗೆ ಕುಡಿದ್ರೆ ಒಂದು ಲೋಟ ಜ್ಯೂಸ್ನ ಬಿ ಪಿ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಹಾಗೇನೆ ಏನಾದರೂ ಬ್ಲಡ್ಡು ಕ್ಲಾಟ್ ಆಗಿದ್ರೆ, ಯಾವುದಾದ್ರೂ ಬ್ಲಡ್ ವೆಸಲ್ಸ್ ಅಲ್ಲಿ ಬ್ಲಡ್ಡು ಕ್ಲಾಟ್ ಆಗಿದ್ರೆ ಈ ಒಂದು ಜ್ಯೂಸ್ನ ನಾವು ಕುಡಿತಾ ಬಂದ್ರೆ ಅದು ನಾರ್ಮಲ್ ಆಗ್ಬಿಡುತ್ತೆ. ಹಾಗೇನೆ ಹಾರ್ಟ್ ಸಮಸ್ಯೆ, ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಅಂಥವ್ರು ಈ ಸೊಪ್ಪನ್ನ ಉಪಯೋಗಿಸ್ತಾ ಬಂದ್ರೆ ಈಸಿಯಾಗಿ ಬ್ಲಡ್ ಫ್ಲೋ ಆಗುತ್ತೆ.
ಓಕೆ ಓಕೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇರೋರಿಗೆ ಪ್ರಾಬ್ಲಮ್ ಇರೋರಿಗೆ ಹೆಲ್ಪ್ ಮಾಡುತ್ತೆ ಇದು.
ಹಾರ್ಟ್ ನಾವು ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಒಳ್ಳೆಯದು. ಹೌದು ಹೌದು ಹೌದು, ತುಂಬಾನೇ ಒಳ್ಳೆಯದು ಇದು. ಹಾಗೇನೆ ಇದರಲ್ಲಿ ಮತ್ತು ಬಾಯಲ್ಲೆಲ್ಲ ಹುಣ್ಣಾಗಿರುತ್ತಲ್ಲ, ಆ, ಬಾಯಿ ಸಮಸ್ಯೆ ಎಲ್ಲ ಇರುತ್ತಲ್ಲ, ಅಂಥವ್ರಿಗೂ ಸಹ ಇದು ತುಂಬಾ ಒಳ್ಳೆಯದು. ಅದರ ಒಂದು ಟ್ರೀಟ್ಮೆಂಟ್ಗೆ ನಾವು ಎಲ್ಲೋ
ಓಕೆ, ಸೊ ಇದು ರೆಗ್ಯುಲರು ನಾವೇನು ಫುಡ್ ಮಾಡ್ಕೋತೀವಿ, ಸೊ ರೆಗ್ಯುಲರ್ ಎಲ್ಲ ಅಡುಗೆಗೂ ನಾವು ಇದನ್ನು ಉಪಯೋಗಿಸೋದ್ರಿಂದ
ಹಾಂ ಉಪಯೋಗಿಸ್ಕೊಳ್ಬೋದು, ಚಟ್ನಿ ಮಾಡ್ಕೊಳ್ಬೋದು. ಹಾಗೇನೆ ದೋಸೆ ಏನಾದರೂ ಮಾಡ್ತಾ ಇದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಕೊತ್ತಂಬರಿ ಸೊಪ್ಪಿಗೆ ಬದಲಾಗಿ ಇದನ್ನ ಉಪಯೋಗಿಸ್ಕೊಳ್ಬೋದು.
ಸೊ ಆಹಾರದ ಜೊತೆ ರೆಗ್ಯುಲರ್ ಆಗಿ ನಾವು ಇದನ್ನು ಯೂಸ್ ಮಾಡ್ಬೋದು.
ಹಾಂ ಹೌದು, ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಹಾಗೇನೆ ಬೆಳಗ್ಗೆ ಎದ್ದು ಹಸಿ ಸೊಪ್ಪು ಕೂಡ ತಿನ್ಬೋದು. ಇದೇನು ಕಹಿ ಇರೋದಿಲ್ಲ. ಹಸಿ ಸೊಪ್ಪನ್ನು ಸಹ ತಿಂದರೆ ತುಂಬಾ ಒಳ್ಳೆಯದು.
ಸೊ ಈ ಸೊಪ್ಪು ಬಿಟ್ಟು ಇನ್ನೂ ಬೇರೆ ಎಲ್ಲ ಸೊಪ್ಪುಗಳನ್ನು ಇದೇ ಥರ ರೆಸಿಪೀಸ್ಗಳು ಮಾಡ್ತೀರಾ ಮೇಡಮ್?
ಹೌದು ಹೌದು, ಈಗ ದೊಡ್ಡ ಪತ್ರೆ ಅಂತ ಇರುತ್ತೆ, ಅದರಲ್ಲೂ ಮಾಡ್ತೀನಿ. ಈಗ ಕುಂಬಳ ಸೊಪ್ಪು, ಚಕ್ ಚಕ್ರಮುನಿ ತುಂಬ ಒಳ್ಳೆಯದು.
ಓಕೆ,
ಹಾಗೆಯೇ ಇನ್ನೂ ಹಲವಾರು ಮೆಡಿಸಿನಲ್ ಪ್ಲಾಂಟ್ಸು ನಮ್ಗೆ ಗೊತ್ತೇ ಇರೋದಿಲ್ಲ.
ಚಾನಲ್ದು ನೇಮ್ ಇನ್ನೊಂದ್ಸತಿ ಹೇಳಿ ಮೇಡಮ್.
ಪ್ರಶಿತಾ ಮೈಸೂರು, ಪ್ರಶಿತಾ ಮೈಸೂರು ಅಂತ ನಂದು ಇದೆ ಯೂಟ್ಯೂಬ್ ಚಾನಲ್ಲು. ಹಾಗೆಯೇ ನೋಡಿ, ನನಗೂ ಪ್ರೋತ್ಸಾಹಿಸಿ, ನಿಮ್ಮ ಮೈಸೂರು ಹುಡುಗಿನ ಬೆಳೆಸಿ ಅಂತ ಕೇಳ್ಕೊತೀನಿ.
ಓಕೆ, ಖಂಡಿತ madam, thank you so much.
ಹ್ಞೂ ಹ್ಞೂ.